ರಾಜಕಾಲುವೆಗಳೇ ಮಾಯವಾಗಿವೆ, ಕೆರೆಗಳು ಕಣ್ಮರೆಯಾಗಿವೆ. ಇದೀಗ ಅರ್ಕಾವತಿ ನದಿಯ ಒಡಲನ್ನೇ ಮುಚ್ಚಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ. ಮೆಟ್ರೋ ನಿಲ್ದಾಣದ ಪಕ್ಕದಲ್ಲೇ ಭೂಮಿ ಬಿರುಕು ಮೂಡಿದ್ದು ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ.
ರಾಜಕಾಲುವೆ ಮುಚ್ಚಿ ಕಟ್ಟಡ ಮೇಲೇಳ್ತಿದೆ. ಭೂಮಿಯೇ ಬಾಯ್ಬಿಟ್ಟಿದ್ರೂ ಕಾಮಗಾರಿ ಮುಂದುವರೆದಿದೆ. ನಗರಸಭೆ ನೋಟಿಸ್ಗೂ ಕ್ಯಾರೆಯಂತಿಲ್ಲ, ಬಿಬಿಎಂಪಿ ವಾರ್ನಿಂಗು ಬಗ್ಗುತ್ತಿಲ್ಲ. ಮಾಲೀಕನ ಅಕ್ರಮದ ಆಟಕ್ಕೆ ಜನರು ರೊಚ್ಚಿಗೆದ್ದಿದ್ದಾರೆ.
ಮಾಡಿಸ್ತೀರಾ? ನೀವೇನ್ ಕಿತ್ತೀರಾ ಮತ್ತೆ? ನೀವೇನ್ ಕಿತ್ತೀರಾ ಅಂತ? ನೀವೇನ್ ಕಿತ್ತೀರಾ? ನೀವೇನ್ ಕಿತ್ತೀರಾ ಅಂತ? ಸಂಬಳ ಪುಕ್ಕಟೆ ಗೌರ್ಮೆಂಟ್ ಸಂಬಳ ಜೀವನ ಮಾಡ್ಕೊಂಡ.
ಅರ್ಕಾವತಿ ನದಿಯನ್ನೇ ನುಂಗಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ. ಮೆಟ್ರೋ ಪಕ್ಕದಲ್ಲೇ ಭೂಮಿ ಬಿರುಕು, ಅಧಿಕಾರಿಗಳ ನಿರ್ಲಕ್ಷ್ಯ. ಬೆಂಗಳೂರು ಉತ್ತರ ತಾಲೂಕಿನ Madavara ದ ಅರ್ಕಾವತಿ ನಾಲೆ ದಂಡೆಯಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಿಸಲಾಗ್ತಿದೆ. ಸರ್ವೆ ನಂಬರ್ 17/2ರಲ್ಲಿ ಜಲಾನಯನ ಪ್ರದೇಶ ಒತ್ತುವರಿ ಮಾಡಿ ಉದ್ಯಮಿ ರಾಜ್ಕುಮಾರ್ ಅಕ್ರಮವಾಗಿ ಬಿಲ್ಡಿಂಗ್ ನಿರ್ಮಿಸುತ್ತಿದ್ದಾರೆ. 60 ಅಡಿ ಕಾಲುವೆ ಈಗ ಕೇವಲ 10 ಅಡಿಗೆ ಬಂದು ತಲುಪಿದೆ. ಕಟ್ಟಡ ನಿರ್ಮಾಣ ಆಗ್ತಿರೋ ಎದುರಲ್ಲೇ Madavara ಮೆಟ್ರೋ ರೈಲ್ವೆ ನಿಲ್ದಾಣ ಇದೆ. 200 ಅಡಿಗಳಷ್ಟು ಬಿರುಕು ಬಿಟ್ಟಿದ್ದು ಆತಂಕಕ್ಕೆ ಕಾರಣವಾಗಿದೆ. Madanayakanahalli ನಗರಸಭೆ ನೋಟಿಸ್ ನೀಡಿದ್ರೂ ಮಾಲೀಕ ಕ್ಯಾರೆಯಂತಿಲ್ಲ.
ಇದನ್ನೆಲ್ಲ ಇವರು ಈ ಥರ ಒತ್ತಿಸಿ ಒತ್ತಿಸಿ ಮುಚ್ಚಿ ಮುಚ್ಚಿ ಚಿಕ್ಕದು ಮಾಡಿ ಇವತ್ತು ನಾಳೆ ದಿವಸ ಏನಾದ್ರೂ ಹೆವಿ ನೀರು ಬಂತು ಅಂದರೆ ನಮ್ಮ Madavara ಅರ್ಧ ಊರು ಕೊಚ್ಕೊಂಡು ಹೋಗ್ತದೆ. ಇವತ್ತೆಲ್ಲ ನಾಳೆ ಸಾರ್ವಜನಿಕರಿಗೆ ಭಾರಿ ತೊಂದರೆ ಇದು. ಇವ್ರು ಮಾಡ್ತಾ ಇರೋದು ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಇವರು ಎಲ್ಲರಿಗೂ ಅಧಿಕಾರಿಗಳನ್ನೇ ಜೊತೆಗಾಕೊಂಡು ಕಟ್ತಾ ಇದ್ದಾರೆ. ಕನ್ಸೆಷನ್ ಅಂತಲೂ ಗೊತ್ತಿಲ್ಲ. ಬಟ್ ನಮಗೆ ಬಂದಿರೋ ಗಮನ ನಮಗೆ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು.
ಕಾಲುವೆ ಜಾಗವನ್ನ ಸ್ವಾಹ ಮಾಡಿದ್ರೂ ಅರ್ಕಾವತಿ ಕುಮದ್ವತಿ ನದಿ ಅಭಿವೃದ್ಧಿ ಪ್ರಾಧಿಕಾರ ಸೈಲೆಂಟ್ ಆಗಿದೆ. ಆದರೆ ಕಂದಾಯ ಇಲಾಖೆ ಅಧಿಕಾರಿ ಏನೇನೋ ಸಬೂಬು ಕೊಡ್ತಿದ್ದಾರೆ.
ಅದೇ ಇದು ನಾವು ಅದಕ್ಕೆ ನಾವು ಇದ್ರ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದೀವಿ, ಈಗಾಗಲೇ ರಿಪೋರ್ಟ್ ಕೊಟ್ಟಿದ್ದೀವಿ. ಆಲ್ರೆಡಿ ತಾಲೂಕು ಆಫೀಸ್ಗೆ ರಿಪೋರ್ಟ್ ಹೋಗಿದೆ. ಅದ್ರ ಮುಖಾಂತರ ತಹಶೀಲ್ದಾರ್ ಇವ್ರಿಗೆ ನಮ್ಮ ಸರ್ವೇರು ಇವ್ರಿಗೆ ಮೌಖಿಕವಾಗಿ ಆದೇಶ ಮಾಡಿದ್ರು, ನಮಗೂ ಹೇಳಿದರು ಇದು ಅಳತೆ ಹೋಗಿ ಅಂತ, ಅದಕ್ಕೆ ಬಂದಿದ್ದೀವಿ ಇವತ್ತು.
ಅಕ್ರಮವಾಗಿ ಕಟ್ಟಿದ್ದ ಆರಂತಸ್ತಿನ ಕಟ್ಟಡ ನೆಲಸಮ. ಇನ್ನು ಬಾಬುಸಾಪಾಳ್ಯ ಕಟ್ಟಡ ಕುಸಿತ ದುರಂತದ ಬಳಿಕ ಬಿಬಿಎಂಪಿ ಅನಧಿಕೃತ ಕಟ್ಟಡಗಳ ತೆರವಿಗೆ ಮುಂದಾಗಿದೆ. ವಾಜರಹಳ್ಳಿಯ ಬಾಲಾಜಿ ಲೇಔಟ್ನಲ್ಲಿ ನಕ್ಷೆ ನಿಯಮ ಉಲ್ಲಂಘಿಸಿ ನಿರ್ಮಾಣವಾಗ್ತಿದ್ದ 6 ಅಂತಸ್ತಿನ ಕಟ್ಟಡ ತೆರವುಗೊಳಿಸಲಾಗ್ತಿದೆ. ಆರ್ಆರ್ ನಗರದ ಮಹೇಂದರ್ ಎನ್ನುವರಿಗೆ ಸೇರಿದ ಕಟ್ಟಡ ಇದಾಗಿದ್ದು, ಅಕ್ಕಪಕ್ಕದ ಮನೆಗಳಿಗೆ ಹಾನಿಯಾಗದಂತೆ ಕಾರ್ಮಿಕರನ್ನ ಬಳಸಿ ಬಿಲ್ಡಿಂಗ್ ನೆಲಸಮ ಮಾಡಲಾಗ್ತಿದೆ. Nelamangala ದಿಂದ ಮೂರ್ತಿ ಜೊತೆ ಶಾಂತಮೂರ್ತಿ, TV9 Bengaluru.